ಘೋಷಣೆ ಮಾಡೋದಕ್ಕೆ ಇವರ ಹತ್ರ ಹಣ ಇಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ರಾಜ್ಯ ಸರ್ಕಾರ ಆರ್ಥಿಕ ದಿವಾಳಿ ಆಗಿದೆ. ಆರ್ಥಿಕ ದಿವಾಳಿ ಆದ್ರೆ ಯಾವ ಕಾರಣಕ್ಕೋಸ್ಕರ ಆರ್ಥಿಕ ದಿವಾಳಿ ಆಗಿದೆ?
ಈಗ ಫ್ರೀ ಫ್ರೀ ಅಂತ ಹೇಳಿ ಅವರು ಫ್ರೀನೂ ಕೊಡ್ತಾ ಇಲ್ಲ. ಅದರಲ್ಲೂ ಮೋಸ. ಎರಡು ಸಾವಿರ ರೂಪಾಯಿದಲ್ಲಿ ಒಂದು ತಿಂಗಳು ಕೊಟ್ಟಿದ್ದಾರೆ, ಎರಡು ತಿಂಗಳು ಕೊಟ್ಟಿದ್ದಾರೆ, ಇನ್ನೂ ಭಾಳಷ್ಟು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಕೊಡೋಕ್ಕಾಗಿಲ್ಲ. ಮತ್ತು ಇವ್ರಿಗೆ ಉದ್ಯೋಗ, ಯಾರು ಉದ್ಯೋಗ ಸಿಕ್ಕಿಲ್ಲ ನಿರುದ್ಯೋಗಿಗಳು, ಅವ್ರಿಗೆ ಕೊಡ್ತೀನಿ ಅಂದರು, ಅದನ್ನು ಇನ್ನೂ ಪ್ರಾರಂಭ ಆಗಿಲ್ಲ. ಮತ್ತು ಕರೆಂಟ್ ವಿಚಾರವಾಗಿಯೂ ಕೂಡ ಇನ್ನೂ ಸರಿಯಾದಂಥ ನಿಲುವು ತೊಗೊಂಡಿಲ್ಲ. ಬಸ್ಗಳ ಬಗ್ಗೆ ಅಂತೂ ಹೇಳಂಗಿಲ್ಲ, ಎಲ್ಲ ಮಕ್ಕಳೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ, ಜೆ ಸಿ ಬಿಗಳು ಹೋಗ್ತಾವ್ರೆ. ಅದಕ್ಕೆ ದುಡ್ಡು ಹೊಂದ್ಸೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ. ಈ ಫ್ರೀಗಳಿಗೆ ಅವ್ರ ಕೈಲಿ ದುಡ್ಡು ಹೊಂದ್ಸೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗ ಮೊನ್ನೆ ಬಿಲ್ ಮಂಡನೆ ಮಾಡಿದಾಗ ರೆವಿನ್ಯೂ ಇಲಾಖೆಯಿಂದನೇ ಸುಮಾರು ಎರಡೂವರೆ ಸಾವಿರ ಕೋಟಿ ಟ್ಯಾಕ್ಸ್ ಹಾಕಿದ್ದಾರೆ ಜನಗಳ ಮೇಲೆ. ಎರಡೂವರೆ ಕೋಟಿ, ನಾವು ವೆಲ್ಲಲ್ಲಿದ್ದಾಗ ಧರಣಿ ಮಾಡಿದ್ದಾಗ ಎರಡೂವರೆ ಕೋಟಿ ಟ್ಯಾಕ್ಸ್ ಹಾಕಿದ್ದಾರೆ. ಸಬ್ ರಿಜಿಸ್ಟರ್ ಆಫೀಸಿಂದ ಹಿಡಿದು ಏನು ಟ್ರಸ್ಟ್ಗಳಿಂದ ಹಿಡಿದು ದತ್ತು ತಗೊಳೋದ್ರಿಂದ ಹಿಡಿದು ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿ ಇದಾಕಿದ್ದಾರೆ ತೆರಿಗೆಯನ್ನು. ಅದರಿಂದ ಅವ್ರ ಹತ್ರ ಹಂಡ್ರೆಡ್ ಪರ್ಸೆಂಟ್ ದಿವಾಳಿ ಆಗಿದೆ. ಇಲ್ಲಾಂದ್ರೆ ರೈತರಿಗೆ ಬರದಲ್ಲಿ ನಾವು ಕೊಟ್ಟಿದ್ದೀರಿ ಅಂದಮೇಲೆ ಅವ್ರು ಕೊಡಬೇಕಾಗಿತ್ತಲ್ಲ, ನಮಗಿಂತ ಜಾಸ್ತಿ ಕೊಡಬೇಕಾಯ್ತು. ಅದನ್ನು ಸದನದಲ್ಲಿ ಹೇಳ್ಬೇಕಾಯ್ತು, ನೀವಿಷ್ಟು ಕೊಟ್ಟಿದ್ದೀರಾ, ನಾವು ಇನ್ನೂ ರೈತರ ಪರವಾಗಿದ್ದೀರಿ, ಡಬಲ್ ಕೊಡ್ತೀರಿ ಅಂತ ಹೇಳ್ಬೇಕಾಯ್ತು. ನಿಮಗಿಂತ ಡಬಲ್. ನಮ್ಮದ್ರಲ್ಲಿ ಹತ್ತು ಪರ್ಸೆಂಟ್ ಕೊಟ್ಟಿಲ್ಲಲ್ಲ, ನಾವು ನೂರು ರೂಪಾಯಿ ಕೊಟ್ಟಿದ್ರೆ ಅವ್ರು ಇಪ್ಪತ್ತು ರೂಪಾಯಿನೂ ಕೊಟ್ಟಿಲ್ಲ. ಅದರಿಂದ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ದಿವಾಳಿ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ.
ಸರ್, ಈಗ ಈಶ್ವರಪ್ಪನವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸರ್, ಯತ್ನಾಳ್ ಅವ್ರ ಹೇಳಿಕೆಯಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ ಅಂತ ಹೇಳಿ. ಅದು ಆಗ್ತಿದೆಯಾ? ಆಗಿದ್ರೆ ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಹಿಂದೇಟ್ ಆಗ್ತಿದ್ದಾರೆ ಬಿಜೆಪಿ?
ನೋಡಿ, ಪಾರ್ಟಿಯ ಆಂತರಿಕ ವಿಚಾರಗಳನ್ನೆಲ್ಲ ಪಾರ್ಟಿಯ ನಾಲ್ಕು ಗೋಡೆಗಳ ಮಧ್ಯೆನೇ ತೀರ್ಮಾನ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅದರಿಂದ ನಾವು ಅವ್ರನ್ನ ಎಲ್ಲ ಜೊತೆಲಿ ಈಗಾಗಲೇ ಮಾತಾಡಿದ್ದಾರೆ, ಡೆಲ್ಲಿಗೆ ಹೋಗಿದ್ದಾರೆ, ನಿಮಗೂ ಗೊತ್ತಿದೆ, ಡೆಲ್ಲಿಗೆ ಹೋಗಿದ್ದಾರೆ. ಕರ್ಸಿ ನಮ್ಮ ಹಿರಿಯರಿದ್ದಾರೆ, ಅವ್ರ ಹತ್ರ ಮಾತಾಡ್ತಾರೆ. ಇದು ಸಾಮಾನ್ಯ. ಈಗ ಸಿದ್ದರಾಮಯ್ಯನವರಿದ್ದರು, ಹರಿಪ್ರಸಾದ್ ಹೇಳಿದ್ದಾರೆ, ಮುಖ್ಯಮಂತ್ರಿ ನಿಲ್ಲಿಸೋದು ಗೊತ್ತಿದೆ, ಏರ್ಸೋದು ಗೊತ್ತಿದೆ ಅಂತ ಹೇಳಿದ್ದಾರೆ ಅಲ್ವಾ, ಹೇಳಿಲ್ವಾ?
ಡೆಲ್ಲಿಗೆ ಹೋಗೋದು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಕ?
ಅದರಿಂದ ತಳಪ್ಪ ಅವ್ರು ಬರ್ತೀನಿ, ಆಮೇಲೆ ನಿಂದು ಬರ್ತೀನಿ. ಅವ್ರು ಹೇಳಿದ್ದಾರೆ, ಪರಮೇಶ್ವರ್ ನಾನು ಮುಖ್ಯಮಂತ್ರಿ ಕ್ಯಾಂಡಿಡೇಟು ಅಂತ ಹೇಳಿದ್ದಾರೆ. ಅಧಿವೇಶನದಲ್ಲೇ ನಾನು ಕೇಳಿದ್ನಲ್ಲ, ಸಿದ್ದರಾಮಯ್ಯನವರು ನಾನೇ ಐದು ಬಡ್ಜೆಟನ್ನು ಮಂಡಿಸ್ತೀನಿ ಅಂದರು. ಡಿ ಕೆ ಶಿವಕುಮಾರ್ ಅವರೇ ನಿಮ್ಮದೇನು ಅಂತಂದ, ಇಲ್ಲ ಇಲ್ಲ ಕಾಂಗ್ರೆಸ್ ಅವರು ಐದು ಬಡ್ಜೆಟನ್ನು ಮಂಡಿಸ್ತಾರೆ ಅಂದರು. ಅರ್ಥ ಏನು ಅಲ್ಲಿಗೆ? ಅಲ್ಲೇ ಒಡಕಿದೆ ಅಂತ ಆಯ್ತಲ್ಲ. ಹಂಗಾರೆ ಸಿದ್ದರಾಮಯ್ಯನವರು ನನ್ನ ಪ್ರಕಾರ ಇನ್ನು ಎಂ ಪಿ ಎಲೆಕ್ಷನ್ ಆದಮೇಲೆ ಸಿದ್ದರಾಮಯ್ಯನವರು ಇಳಿತಾರ? ಯಾಕಂದರೆ ಅಧಿವೇಶನದಲ್ಲಿ ರೆಕಾರ್ಡಲ್ಲಿ ಹೇಳಿರೋದು ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ ಪಾರ್ಟಿಯವರು ಬಡ್ಜೆಟನ್ನು ಮಂಡಿಸ್ತಾರೆ ಅಂತ ಹೇಳಿದ್ದಾರೆ. ನಾನು ಅದು ಸಿದ್ದರಾಮಯ್ಯನವ್ರು ಕೇಳಿದೆ, ನಿಮ್ಮ ಆ ಕಡೆ ತಿರ್ಕೊಂಬಿಟ್ರು ಅವರು. ಅದರಿಂದ ರಾಜಕಾರಣದಲ್ಲಿ, ಡೆಮಾಕ್ರಸಿಯಲ್ಲಿ ಎಲ್ಲ ಪಾರ್ಟಿಯಲ್ಲೂ ಸಣ್ಣ ಪುಟ್ಟ ಗೊಂದಲಗಳು ಇದ್ದೇ ಇರ್ತದೆ.
ನಿಮ್ ನಿಮ್ಗೇನು ಅನುಮಾನ ಇದೆ ಸರ್? ಅಂದ್ರೆ ಈ ಲೋಕಸಭೆ ಚುನಾವಣೆ ನಂತರ ಸರ್ಕಾರದ ಭವಿಷ್ಯದ ಬಗ್ಗೆ
ಈಗಾಗಲೇ ಕುಮಾರಸ್ವಾಮಿ ಅವರು ಸ್ಪಷ್ಟವಾಗಿ ಹೇಳಿದಾರಲ್ಲ,
ಏನ್ ಸರ್?
ಇರಲ್ಲ ಈ ಸರ್ಕಾರ ಭಾಳ ದಿನ ಅಂತೇಳಿ.
ಅದಕ್ಕೆ ನೀವು
ಅವರು ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ ಎರಡು ಸರಿ, ಅವ್ರಿಗೆ ಅನುಭವ ಇರ್ತತೆ, ಅದ್ರ ಮೇಲೆ ಹೇಳಿದ್ದಾರೆ ಅವರು.
ನೀವು ಡಿ ಸಿ ಎಂ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ.